ನವೀನ್, ನಾವು ನೋಡ್ತಾ ಇರೋದು ಹಿಮಾಲಯದ ತುತ್ತ ತುದಿಲಿರ್ತಕ್ಕಂಥ ಕಾರ್ತಿಕೇಯ ದೇವಸ್ಥಾನ. ಇದು ಹೇಗೆ ಕಾಣಿಸುತ್ತೆ ಅಂದರೆ, ಎಲ್ಲ ಬೆಟ್ಟಗಳ ಕೆಳಗಿದಾವೆ, ನಾವು ಮಾತ್ರ ಮೇಲಿದ್ದೀವಿ ನಂಗೆ ಕಾಣಿಸ್ತಾ ಇದೆ. ನೋಡು, ಇದನ್ನು ಕಾಣ್ಬೋದು. ಒಂದು ಸ್ವಲ್ಪ ಮಂಜಿದೆ, ಕ್ಲಿಯರ್ ಇದ್ದಿದ್ರೆ ತುಂಬ ಚೆನ್ನಾಗಿ ಕಾಣಿಸೋದು. ಯಾರು ಬದ್ರಿ ಕೇದಾರ ಅಂತ ಹೋಗ್ತಾರಲ್ಲ, ಅದಕ್ಕಿಂತ ಅದ್ಭುತವಾದ ಜಾಗ ಚಾರಣ ಇದು. ಚಾರಣದ ಮುಖಾಂತರ ಚೋಪ್ಲಾದಿಂದ ಬಂದಿದ್ದೀವಿ. ಚೋಪ್ಲಾದಿಂದ ಇಲ್ಲಿ ಅದೀಗ ಈಗ ಕಾಣಿಸ್ಬೋದು ನಿಮಗೆ, ಹಿಮಾಲಯದ ತಪ್ಪಲುಗಳೆಲ್ಲ ಕಾಣಿಸ್ತವೆ. ಇದು ಇದೇ ಕಾರ್ತಿಕೇಯನ ದೇವಸ್ಥಾನ. ಉತ್ತರ ಭಾರತದಲ್ಲಿ ಸುಬ್ರಹ್ಮಣ್ಯನ ದೇವಸ್ಥಾನ ಇರೋದು ಇದೊಂದೇ ಅಂತ ಅನಿಸುತ್ತೆ. ದಕ್ಷಿಣ ಭಾರತದಲ್ಲಿ ತಮಿಳುನಾಡಲ್ಲಿ ಇರ್ತಾ. ಜೈ ಕಾರ್ತಿಕೇಯನ್. ನೋಡ್ಬೋದು ಇದು. ಇಲ್ಲಿ ಯಾರು ಏನು ಪೂಜೆ ಗೀಜೆ ಇಲ್ಲ, ನಾವೇ ನಾವೇ ಮಾಡೋದು. ಎಷ್ಟು ಎತ್ತರ ಇದೆ ಅಂತ. ತುಂಬ ಅದ್ಭುತವಾದ ಜಾಗ. ಒಂದು ಬ್ಲರ್ ಇದೆ, ಮಂಜು, ಅದರಿಂದ ಈ ಥರ ಕಾಣಿಸ್ತದೆ. ಸಂಪೂರ್ಣ ತೋರಿಸುವ ಪ್ರಯತ್ನ ಮಾಡ್ತೀನಿ.
हाँ, अबे क्या ले फिल्टर दिखी दे भाई।
हाँ नितिन, तुम्हारी खींच दे, परेशान ना हो।
नहीं बड़े भाई, फोन है।
अरे फोन तो सबके पास है, कोई वो थोड़ी है। एक बार मतलब सब खींच लो, कोई दूसरा कुछ कहे ना। ये क्या, Himalaya peak from Kartik Swami temple.